ಆಚಾರ್ಯ ವಿದ್ಯಾಸಾಗರ ಸಹಕಾರಿ ಸಂಘ ನಿಯಮಿತ ಸದಲಗ ಸಂಸ್ಥೆಯ ಎಲ್ಲಾ ನಿರ್ದೇಶಕರು ಮತ್ತು ನೌಕರರ ಸಭೆ ಮತ್ತು ಹೊಸದಾಗಿ ಆಯ್ಕೆಯಾದ ಎಲ್ಲಾ ಪದಾಧಿಕಾರಿಗಳಿಗೆ ಸನ್ಮಾನ ಸಮಾರಂಭ. ಸದಲಗ ನಗರದಲ್ಲಿ ಅಲ್ಪಾವಧಿಯಲ್ಲಿಯೇ ಪ್ರಗತಿ ಸಾಧಿಸುತ್ತಿರುವ ಆಚಾರ್ಯ ವಿದ್ಯಾಸಾಗರ ಸಹಕಾರಿ ಸಂಘ ನಿಯಮಿತ ಸದಲಗ ಸಂಸ್ಥೆಯ ಹೊಸದಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಸಭೆಯನ್ನು ಶ್ರೀ ಆದಿನಾಥ್ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಸಭಾಂಗಣದಲ್ಲಿ ಅರುಣ್ ದೇಸಾಯಿ ಮತ್ತು ಬಾಳಾಸಾಹೇಬ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಆರಂಭದಲ್ಲಿ ಆಚಾರ್ಯ ಪರಮಪೂಜ್ಯ ವಿದ್ಯಾಸಾಗರಜಿ ಮಹಾರಾಜರ ಪ್ರತಿಮೆಗೆ ಪೂಜೆ ಸಲ್ಲಿಸಲಾಯಿತು. ನಂತರ ಕಾರ್ಯಕ್ರಮವು ಹಾಜರಿದ್ದ ಗಣ್ಯರಿಂದ ದೀಪ ಬೆಳಗಿಸುವುದರೊಂದಿಗೆ ಪ್ರಾರಂಭವಾಯಿತು. ಮಾಣಿಕ್ ಚಂದ್ಗಡೆ ಸಂಸ್ಥೆಯ ಅಲ್ಪಾವಧಿ ಮತ್ತು ಅದು ಸಾಧಿಸಿದ ದೊಡ್ಡ ಯಶಸ್ಸಿನ ಬಗ್ಗೆ ವಿವರವಾದ ವಿವರಣೆಯನ್ನು ನೀಡಿದರು. ಇಂದು ಈ ಸಂಸ್ಥೆಯು ತಾಲೂಕಿನ ಒಳಗೆ ಮತ್ತು ಹೊರಗೆ ನಾಲ್ಕು ಶಾಖೆಗಳನ್ನು ಹೊಂದಿದೆ ಎಂದು ಅವರು ಹೇಳಿದರು ಮತ್ತು ಸಂಸ್ಥೆ ವಿಸ್ತರಿಸುತ್ತಿದೆ ಎಂದು ಅವರು ಹೇಳಿದರು. ಸಂಸ್ಥೆಯ ಷೇರುಗಳು 32,80,000 ಮತ್ತು ಸಂಸ್ಥೆಯ ಠೇವಣಿ 13 ಕೋಟಿ 55 ಲಕ್ಷ ಎಂದು ಅವರು ಹೇಳಿದರು. ಉಪಸ್ಥಿತರಿದ್ದ ಪ್ರಮುಖ ಗಣ್ಯರಲ್ಲಿ ವಕೀಲ ರಮೇಶ್ ದೇಸಾಯಿ, ಅರುಣ್ ದೇಸಾಯಿ, ಬಾಳಾಸಾಹೇಬ್ ಪಾಟೀಲ್, ಡಿಎಸ್ ಪಾಟೀಲ್, ಬಾಳಗೌಡ ಪಾಟೀಲ್, ನೇಮಣ್ಣ ಗಿಜುನೆ, ಆದಿನಾಥ್ ಗಿಜುನೆ, ದರಿಯಪ್ಪ ಹವಾಲ್ದಾರ್, ಪ್ರಭು ಹವಾಲ್ದಾರ್, ಕಾರ್ಪೊರೇಟರ್ಗಳಾದ ಪ್ರಶಾಂತ್ ಕರಂಗಳೆ, ಚಿದಾನಂದ್ ಹಂಗಾರ, ಸಂಜಯ ಕೇಸ್ತೆ, ದೇವೇಂದ್ರ ಗಿಜುನೆ, ಪ್ರದೀಪ್ ಇಂಗಳೆ, ಸುಕುಮಾರ ಗಿಜುನೆ, ಮನೋಜ್ ಚನ್ಗಡೆ, ಪ್ರಕಾಶ್ ಮುತ್ನಾಳೆ, ಸೂರಜ್ ಗಂಗ್ಲೆ, ಶುಭಂ ದೇಸಾಯಿ, ಮಧುಕರ ಪರಗೌಡರ, ರವೀಂದ್ರ ರಮಣಕಟ್ಟಿ, ಇರ್ಫಾನ್ ಮುಜಾವರ, ರೋಹಿತ್ ಹೂಗಾರ, ದತ್ತಾ ಗಡ್ಕರಿ, ಸಚಿನ್ ನವಲೆ ಸೇರಿದಂತೆ ಸಂಸ್ಥೆಯ ನೌಕರರು, ನಾಗರಿಕರು, ಠೇವಣಿದಾರರು ಸೇರಿದಂತೆ ಅಪಾರ ಸಂಖ್ಯೆಯ ನಾಗರಿಕರು ಉಪಸ್ಥಿತರಿದ್ದರು. ವೇದಿಕೆಯ ಮೇಲೆ ಇಡೀ ಕಾರ್ಯಕ್ರಮವನ್ನು ಮಾಣಿಕ್ ಚಂದಗಡಿಯವರು ನಡೆಸಿಕೊಟ್ಟರು ಮತ್ತು ಅಂತಿಮವಾಗಿ ಮಹಾವೀರ್ ಹುದ್ದಾರ್ ಧನ್ಯವಾದವನ್ನು ಪ್ರಸ್ತಾಪಿಸಿದರು. ಈ ಕಾರ್ಯಕ್ರಮಕ್ಕೆ ಸುಮಾರು 200ರಿಂದ 300 ಸದಸ್ಯರು ಉಪಸ್ಥಿತರಿದ್ದರು. ಸದಲಗ ನಗರ ಪ್ರತಿನಿಧಿ ಅಣ್ಣಾ ಸಾಹೇಬ್ ಕದಂ.